ಪಕ್ಷ ಯಾವತ್ತೂ ನಿಮ್ಮ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನಾನೊಬ್ಬ ಜ್ವಲಂತ ಉದಾಹರಣೆ. 10 ವರ್ಷಗಳಲ್ಲಿ ನಾವು ನೋಡಿದ್ವಿ, ಈ ದೇಶ ಒಂದು ಸುಳ್ಳಿನ ಪಕ್ಷ ಹೇಗೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಿ ಏನು 15 ಲಕ್ಷ ನಿಮ್ಮ ಅಕೌಂಟ್ ಹಾಕ್ತೀವಿ, ಕಾಂಗ್ರೆಸ್ ಅವರು ಕೊಳ್ಳೆ ಹೊಡೆದು ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡಿದ್ದಾರೆ, ಅದನ್ನೆಲ್ಲ ತಗೊಂಡ್ಬಂದು ನಿಮ್ಗೆ ಅಕೌಂಟ್ ಹಾಕ್ತೀವಿ ಅಂತೆಲ್ಲ ಸುಳ್ಳು ಹೇಳಿ, ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಸುಳ್ಳು ಹೇಳಿ, ರೈತರಿಗೆ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಸುಳ್ಳು ಹೇಳಿ, ಲೋನ್ಗಳು ಕೊಡ್ತೀವಿ ಅಂತ ಸುಳ್ಳು ಹೇಳಿ, ಎಲ್ಲ ಹೇಳಿರೋದೆಲ್ಲ ಸುಳ್ಳು. ಅವ್ರು ಹೇಳದೆ ಮಾಡಿರುವಂತ ಕೆಲಸ ಏನಂದ್ರೆ, ನ್ಯಾಯವಾಗಿ ನಿಮಗೆ ಸಲ್ಲಬೇಕಾಗಿರುವಂತ ಏನು ದುಡ್ಡು ಆಸ್ತಿ ಎಲ್ಲ ತಗೊಂಡೋಗಿ ಒಂದು 22 ಜನ ಉದ್ಯಮಿಗಳ ಕೈಯಲ್ಲಿ ಇಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಕರೋನಾ ಸಂಕಷ್ಟದಲ್ಲಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರು, ಎಷ್ಟೋ ಜನ ಕೆಲಸ ಕಳ್ಕೊಂಡ್ರು, ವ್ಯಾಪಾರಗಳಿಲ್ಲ, ಏನಿಲ್ಲ. ಅಂತ ಸಂದರ್ಭದಲ್ಲಿ ಅದಾನಿ ಅಂತ ನಮ್ಮ ಮೋದಿಯ ಸ್ನೇಹಿತ ವಿಶ್ವದ 2ನೇ ಶ್ರೀಮಂತ ಆಗ್ತಾನೆ. ಅಂದ್ರೆ ಈ ಕೋವಿಡ್ ಹೆಸರಲ್ಲಿ ಹೊಡೆದಂತ ದುಡ್ಡೆಲ್ಲ ಅವರು ಕೊಟ್ಟಿರ್ತಾರೆ. ಪ್ರತಿಯೊಂದು ಏನು 1947ರಲ್ಲಿ ಈ ದೇಶದಲ್ಲಿ ಏನು ಇರ್ಲಿಲ್ಲ, ಬ್ರಿಟಿಷರ್ ಎಲ್ಲ ತಗೊಂಡೋಗ್ಬಿಟ್ಟಿದ್ರು. 80% ಬಡತನ ಇತ್ತು, ಉದ್ಯೋಗ ಇರ್ಲಿಲ್ಲ, ಫ್ಯಾಕ್ಟರಿ ಇರ್ಲಿಲ್ಲ, ಸರಿಯಾಗಿ ನೀರಾವರಿ ಇರ್ಲಿಲ್ಲ. ಅವಾಗಿಂದ ಕಾಂಗ್ರೆಸ್ ಸರ್ಕಾರಗಳು ಡ್ಯಾಮ್ಗಳು ಕಟ್ಟಿಸ್ದು, ಫ್ಯಾಕ್ಟರಿಗಳು ಕಟ್ಟಿಸ್ದು, ಆಸ್ಪತ್ರೆಗಳು ಕಟ್ಟಿಸ್ದು, ಸ್ಕೂಲ್ ಕಾಲೇಜ್ ಎಲ್ಲ ಕಟ್ಟಿಸಿ 2014 ಹೊತ್ತಿಗೆ 4ನೇ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಇಂಡಿಯಾ ಆಗಿತ್ತು. ಅವಾಗ ಸೇರ್ಕೊಂಡ್ರು ಇವರು ಶನಿಗಳ ತರ ಭಾರತಕ್ಕೆ ಸುಳ್ಳು ಹೇಳಿ ಸೇರ್ಕೊಂಡು ಏನ್ ಮಾಡಿದ್ರು, ನಿಮ್ಗೆಲ್ಲ ತಲೆ ಕೆಡಿಸಿದ್ರು. ಕೆಲವರು ಅವ್ರು ನಾವು ಮಾತ್ರ ನಂಬಿ ಓಹೋ ಏನೋ ಬದಲಾವಣೆ ತರ್ತಾರೆ, ತುಂಬಾ ಉದ್ಯೋಗಗಳು ಕೊಡ್ತಾರೆ ಅಂತ ಓಟ್ ಹಾಕಿ ಕೂರ್ಸ್ಬಿಟ್ರು. ಅಲ್ಲಿಂದ ಸ್ಟಾರ್ಟ್ ಆಯ್ತು ಅವ್ರ ಆರ್ಭಟ. ಈ ಬದುಕಿ ಒಬ್ಬರು నెమ్మదిగా లేరు. ఎవరికన్నా నెమ్మది ఉందా? యాడ చూసినా గలాట్లే, యాడ చూసినా గలాట్లే. ఏమే హిజాబ్ అంటారు, హిందూ ముస్లిం అంటారు, భీమ్ అంటారు, ఎవరో ఎత్తులు కోసాన్ని కొడతారు, ఎవరు నెమ్మది ఇడిసిన ఇన్నేళ్ళు మనంతా అన్నదమ్ములుగా బాగుంటారు కదా. అన్ని దేవస్థానాలకు అందరూ పోతారు కదా.
ಮಂತ್ರಿಗಳಾಗಿದ್ರು. MV ವೆಂಕಟಪ್ಪನವರು ನಮ್ಮ ರಾಜ್ಯದಲ್ಲಿ ಸಭಾಧ್ಯಕ್ಷರಾಗಿದ್ದು, ಇಂಥ ಉತ್ತಮ ವ್ಯಕ್ತಿಗಳನ್ನು ಕೊಟ್ಟ ಈ ಪಂಚಾಯತಿ ತಾಯಲೂರು ಪಂಚಾಯತಿ. ಅಲ್ಲಿ ಬಂದು ನಾವು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀವಿ ಅಂದ್ರೆ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈ ದೇಶದಲ್ಲಿ ನಡೀತಾ ಇರೋ ಅತ್ಯಾಚಾರ ಅನಾಚಾರಗಳಿಗೆ ನಾವೇನು ಬೇರೆ ಕಡೆ ನೋಡ್ಬೇಕಾಗಿಲ್ಲ, ಇವರು ಬಂದ ಮೇಲೆ ನಡೀತಾ ಇರೋದಂತ ಎಲ್ಲರಿಗೂ ಗೊತ್ತಿರಿದೆ. ನಮಗೆ ಅಂಬೇಡ್ಕರ್ ಅಂತವರು ಒಂದು ಉತ್ತಮ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಸಮಪಾಲು ಸಮಬಾಳು, ದಲಿತರು ಮಹಿಳೆಯರು ಈ ಸಮಾಜದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಬದುಕಬೇಕು ಅಂತ ಒಂದು ಉತ್ತಮ ಸಂವಿಧಾನ ಬರೆದಿದ್ರು. ಆ ಸಂವಿಧಾನವನ್ನು ಬದಲಾಯಿಸಲು ಒಂದು ಹುನ್ನಾರ ನಡೆದಿದೆ. ಅವರೇನು ಮುಚ್ಚಿಟ್ಕೊಂಡು ಹೇಳ್ತಾ ಇಲ್ಲ, ಅವರು ಓಪನ್ ಆಗಿ ಹೇಳ್ತಾರೆ, ನಾವು ಸಂವಿಧಾನ ಬದಲಾಯಿಸ್ತೀವಿ, ರಿಸರ್ವೇಶನ್ ತೆಗಿತೀವಿ, ಇದು ಹಿಂದೂ ರಾಷ್ಟ್ರ ಆಗಬೇಕು, ಇಲ್ಲಿ ಬೇರೆಯವ್ರಿಗೆ ಅವಕಾಶ ಇಲ್ಲ. ಈ ತರ ಮಾತುಗಳು ಬಹಳ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಪ್ರೆಸ್ ಮೀಟ್ ಮಾಡೋಣ ಅಂತ ಹೇಳಿ ಪ್ರಧಾನಮಂತ್ರಿ ಅದ್ರ ಬಗ್ಗೆ ಒಂದು ಮಾತು ಮಾತಾಡಲ್ಲ. ನಮಗೆ ಈ ಮತದಾನದ ಹಕ್ಕು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಜ್ಞಾಪಕ ಇರಲಿ. ಇದಕ್ಕೆ ಮೊದಲು ಮತದಾನದ ಹಕ್ಕು ಬಡವರಿಗಿರ್ಲಿಲ್ಲ, ಮಹಿಳೆಯರಿಗಿರ್ಲಿಲ್ಲ. ಯಾರು ಓದ್ಕೊಂಡಿದ್ರು ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರು ಅಂತವ್ರಿಗೆ ಮಾತ್ರ ಮತದಾನದ ಹಕ್ಕು ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಮತದಾನ ಹಕ್ಕು ಇರಲೇಬೇಕಂತ ಪ್ರತಿಪಾದನೆ ಮಾಡಿ ನಮಗೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆನೆ ಆ ಮತದಾನದ ಹಕ್ಕು ನಮ್ಗೆ ಕೊಡಿಸಿದ್ರು. ಆ ಮತ ಪಡೆಯೋದಕ್ಕೋಸ್ಕರನೇ ಎಲ್ಲ ರಾಜಕೀಯ ಪಕ್ಷಗಳು ಬಂದು ನಿಮ್ಮನ್ನು ಓಲೈಸೋದು ಅಂತ ಮತದಾನದ ಹಕ್ಕನ್ನು ಕಿತ್ಕೊಳ್ಳೋದಕ್ಕೆ ಒಂದು ಹುನ್ನಾರ ನಡೀತಾ ಇದೆ. ಚುನಾವಣೆ ಈ ದೇಶಕ್ಕೆ ಬೇಡ, ನಾವು ಹೇಳಿದವ್ರು ನಾವು ಆರಿಸ್ಕೊಳ್ತೀವಿ, ನಾವು ಶಾಸನ ಮಾಡ್ತೀವಿ ಅಂತ ಹೇಳಿ ಅವರು ಮಾತಾಡ್ತಾ ಇದ್ದಾರೆ. ಸಂವಿಧಾನ ಬದಲಾಯಿಸ್ತೀವಿ ಅಂದ್ರೆ ನಮ್ಮ ಹಣೆ ಬರನೇ ಬದಲಾದಂಗೆ, ನಮಗೆ ರಕ್ಷಣೆ ಇಲ್ದಂಗೆ ಆಗುತ್ತೆ ಅಂತ ಪರಿಸ್ಥಿತಿಗೆ ಬರ್ತಾ ಇದ್ದೀವಿ ನಾವು. ಬಂಧುಗಳೇ, ನಮಗೆ ರಾಜ್ಯ ಸರ್ಕಾರ ಏನು 5 ಗ್ಯಾರಂಟಿಗಳು ಕೊಟ್ಟಿದೆ. ఒకటి, మీరు ఫ్రీగా బస్సులో పర్వాలండి, ఎక్కడికన్నా పోండి, ఆడోళ్ళు ఎవరిపైన డిపెండ్ కాదండి, మీ మొగను అడగద్దండి కాసులు. మీరు పోతా ఉండండి, దేవస్థానాలు చూడతారా, తల్లి ఇంటికి పోతారా, కూతురు ఇంటికి పోతారా, మీరు ఎక్కడన్నా పోండి, మీరు ఒక పైసా ఇయ్యక్కర్లేదు అని చెప్పేసి ఒక ఫ్రీ బస్ ఇచ్చినారు DK Shivakumar మళ్ళా సిద్ధరామయ్య.
ఇట్లా 2000 రూపాయలు ఇచ్చినారు. ఇప్పుడు సెంట్రల్ గవర్నమెంట్ కి కూడా కాంగ్రెస్ అధికారానికి వస్తే 1 లక్ష రూపాయలు ఏడాదికి, ಅಂದ್ರೆ 1 ಲಕ್ಷ ಒಂದು ವರ್ಷಕ್ಕೆ ಕೊಡ್ತಾರೆ. ಈ ತರ ಹಲವಾರು ಯೋಜನೆಗಳು ಇಟ್ಕೊಂಡಿದೀವಿ. ಕಾಂಗ್ರೆಸ್ ಯಾವತ್ತು ನುಡಿದಂತೆ ನಡೆಯುವ ಪಕ್ಷ, ಯಾವತ್ತು ಸುಳ್ಳು ಹೇಳೋದಿಲ್ಲ. ಬಿಜೆಪಿ ತರ ನಿಮ್ಮ ರಕ್ಷಣೆಗೆ ಸದಾ ಸಿದ್ಧವಾಗಿರ್ತದೆ, ರಕ್ಷಣೆಗೆ ಬದ್ಧವಾಗಿರ್ತದೆ. ನೀವು ಇದೇ 26ನೇ ತಾರೀಕು ನನಗೆ ನನ್ನ ಚಿಹ್ನೆ ಹಸ್ತ 1ನೇ ನಂಬರ್, ಸೀರಿಯಲ್ ನಂಬರ್ 1, ನನ್ನ ನೀವು ಗೆಲ್ಸ್ಕೊಡಿ. ನಿಮ್ಮ ಧ್ವನಿಯಾಗಿ ನಾನು ಪಾರ್ಲಿಮೆಂಟ್ ಅಲ್ಲಿ ನಿಮ್ ಬಗ್ಗೆ ಮಾತಾಡ್ತೀನಿ. ನ್ಯಾಯಯುತವಾಗಿ ನಿಮ್ಗೆ ಏನೇನು ಸಲ್ಲಬೇಕು ಎಲ್ಲ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುವಂತ ಜವಾಬ್ದಾರಿ ನಂದು. ನಿಮ್ಮ ಮನೆ ಮಗನಾಗಿ, ಅಣ್ಣ ತಮ್ಮಂದಿನಾಗಿ, ನಿಮ್ಮ ಜೊತೆಗಾರನಾಗಿ ಸದಾ ನಿಮ್ಮ ಸೇವೆಯಲ್ಲಿ ಇರ್ತೀರಂತ ಹೇಳಿ ನನಗೆ ದಯವಿಟ್ಟು ನೀವು ಮತ ಕೊಡ್ಬೇಕು ಹೇಳಿದ್ದು ಮತ್ತೊಮ್ಮೆ ಕೇಳಿಕೊಂಡು ನನ್ನ ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಅಂಬೇಡ್ಕರ್.
ಏನೀಗ ನಮ್ಮ KV GOWTHAM ಅವರು.